ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು Leela, welcome to my channel. Friends, ಇವತ್ತು ಕೆಸುವಿನ ಸೊಪ್ಪಿಂದು ಡ್ರೈ ಫ್ರೈ ಮತ್ತು ಅದಕ್ಕೆ ಅಕ್ಕಿ ರೊಟ್ಟಿ ಕೈ ರೊಟ್ಟಿ ಕಾಂಬಿನೇಷನ್ನು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅದ್ಭುತ ರುಚಿ ಅಂತಲೇ ಹೇಳ್ಬೋದು. ಖಂಡಿತ ತುಂಬ ಒಳ್ಳೆಯದು ನೋಡಿ ಕೆಸುವಿನ ಸೊಪ್ಪಿದು. ಇದನ್ನು ಬೆಳಗ್ಗೆನೇ ಬಿಡಿಸ್ಬಿಟ್ಟು ನಾನು ತೊಳೆದು ಎಲ್ಲ ಒಂದು ಪುಟ್ಟಿಲಿ ಹಾಕಿಟ್ಟಿದ್ದೆ ನೀರು ಇಳ್ಕೊಳ್ಳಿ ಅಂತ. ಇದು ಆವಾಗಲೇ ಕಟ್ ಮಾಡಿ ನಾವು ಒಲೆ ಮಾಡಿದ್ರೆ ಇದು ಬಾಯಿ ಕಡ್ತಾ ಬರುತ್ತೆ, ಹಾಗಾಗಿ ಇದು ಸ್ವಲ್ಪ ಬತ್ತಬೇಕು ಸೊಪ್ಪು. ನಾನು ಬೆಳಗ್ಗೆ ಇಟ್ಟಿದ್ದು ಸಂಜೆ ಮಾಡ್ತಾಯಿದ್ದೀನಿ ನೋಡಿ. ಎಲ್ಲ ಸೋಸ್ಕೊಂಡಿದ್ದೀನಿ, ದಂಟೆಲ್ಲನೂ ಸೋಸಿ ಎಲ್ಲ ತೊಳೆದು ಪುಟ್ಟಿಲಿ ಹಾಕಿಟ್ಟಿದ್ದೀನಿ ನೋಡಿ. ಈಗ ಇದನ್ನು ಹೆಚ್ಕೋಬೇಕಾಗುತ್ತೆ. ಇದು ತುಂಬ ಒಳ್ಳೆಯದು, ಹೊಟ್ಟೆನಲ್ಲಿ ಕಲ್ಲಿದ್ರೂ ಸಹ ಕರಗಿಸುತ್ತೆ ಅಂತ ಹೇಳ್ತಾರೆ. ಮತ್ತು ಕ್ಯಾಲ್ಶಿಯಂ ಇರುತ್ತಂತೆ ಇದರಲ್ಲಿ ತುಂಬ, ಮತ್ತು ಕಿಡ್ನಿ ಸ್ಟೋನ್ಗೆಲ್ಲ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ ಫ್ರೆಂಡ್ಸ್. ವರ್ಷಕ್ಕೆ 2 ಸತಿ ಅಥವಾ 1 ಸತಿ ಆಗಲಿ ತಿನ್ನಬೇಕಂತೆ, ಅಷ್ಟು ಒಳ್ಳೆಯದಂತೆ ಇದು ಆರೋಗ್ಯಕ್ಕೆ ತುಂಬ. ನಮ್ಮ ದೊಡ್ಡವ್ರು ಹೇಳ್ತಿದ್ರು, ನಮ್ಮಮ್ಮ ಹೇಳ್ತಿದ್ರು ಆ ಥರ. ತುಂಬಾ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಅಷ್ಟು ಟೇಸ್ಟಿ ಅಷ್ಟೇ ಹೆಲ್ದಿ ಕೂಡ ಇದು. ನೋಡಿ, ಇದನ್ನು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ನೋಡಿ, ಒಂದು ಅರ್ಧ ಚಮಚ ಖಾರದ ಪುಡಿ ತೊಗೊಂಡಿದ್ದೀನಿ, ಅರ್ಧ ಚಮಚ ಅರಿಶಿನ ಪುಡಿ, 1 ಚಮಚ ಅಚ್ಚ ಧನಿಯಾ ಪುಡಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಾನು ಡ್ರೈ ಫ್ರೈ ಮಾಡ್ತಿರೋದು. ಹಸಿಮೆಣಸಿನ್ಕಾಯಿ ಒಂದು 5ರಿಂದ 6 ತೊಗೋಬೋದು, ನಿಮಗೆ ಎಷ್ಟು ಬೇಕೋ ಅಷ್ಟು ತೊಗೋಬೋದು. ನೋಡಿ, ಹುಣಸೆಹಣ್ಣು ಹುಳಿ ಮಾತ್ರ ಜಾಸ್ತಿ ಹಾಕಬೇಕಾಗುತ್ತೆ. ಈರುಳ್ಳಿ 2 ಒಗ್ಗರಣೆಗೆ, ಎಲ್ಲನೂ ಒಗ್ಗರಣೆಗೆ ಹಾಕ್ತಿರೋದು ನಾನು. ಕರಿಬೇವಿನ ಸೊಪ್ಪು ಒಂದು 2 ಚಮಚದಷ್ಟು ತೆಂಗಿನಕಾಯಿ ತುರಿ, 2 ಗೆಡ್ಡೆ ಬೆಳ್ಳುಳ್ಳಿ, ನಾಟಿ ಬೆಳ್ಳುಳ್ಳಿ. ಇದು ತುಂಬಾ ಸ್ಮೆಲ್ ಇರುತ್ತೆ, ಚೆನ್ನಾಗಿರುತ್ತೆ ಇದು ಅಡುಗೆಗೆಲ್ಲ ಯೂಸ್ ಮಾಡಿದ್ರೆ ಸಖತ್ತಾಗಿರುತ್ತೆ. ಬೆಳ್ಳುಳ್ಳಿ 2 ಗೆಡ್ಡೆ ತೊಳೆದಿಟ್ಕೊಂಡಿದ್ದೀನಿ ನೋಡಿ. ಈಗ ಸೊಪ್ಪನ್ನ ತೊಳೆದ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಈಗ ತೊಳ್ಕೊಂಡೆ ನಾನು ಒಗ್ಗರಣೆಯಲ್ಲಿ ಹಾಕೋತಾ ಇದ್ದೀನಿ. ತೊಳೆದ್ಬಿಟ್ಟು ಸೋಸಿ ಆನಂತರ ಹಾಕ್ಕೊಳ್ತೀನಿ. ಬೆಳಗ್ಗೆಯಿಂದ ಇಟ್ಟಿದ್ನಲ್ಲ, ಏನಾದ್ರು ಡಸ್ಟ್ ಗಿಸ್ಟ್ ಅಂತ ಏನಾದ್ರು ಬಿದ್ದಿರುತ್ತೆ ಅಂತ ಮತ್ತೆ ತೊಳಿತೀನಿ ನಾನು ಇವಾಗ ಕಟ್ ಮಾಡಿದ ಮೇಲೆ. ಈಗ ಬಾಣಲಿ ಇಟ್ಟಿದ್ದೀನಿ ಒಗ್ಗರಣೆಗೆ. ನೋಡಿ, 2 ಚಮಚ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೀಗ ಸಾಸಿವೆ ಒಗ್ಗರಣೆಗೆ ಮತ್ತು ಕರಿಬೇವು ಕೂಡ ಹಾಕೋತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಇದೇ ಥರ ಮಾಡಿ. ಇದನ್ನು ಒಂದು 3-4 ಥರ ಮಾಡ್ತಾರೆ ನೋಡಿ. ಬೆಳ್ಳುಳ್ಳಿ ಕೂಡ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ತುಂಬಾ ಇಂಪಾರ್ಟೆಂಟು ಈ ಸೊಪ್ಪಿನ ಪಲ್ಯಕ್ಕೆ. ಬೆಳ್ಳುಳ್ಳಿ ಒಗ್ಗರಣೆ ಹಾಕಿದ್ರೇ ಸಖತ್ ಟೇಸ್ಟು, ಹಾಗಾಗಿ ಬೆಳ್ಳುಳ್ಳಿ ಜಾಸ್ತಿನೇ ಹಾಕೋಬೇಕಾಗುತ್ತೆ. ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿನ ಸ್ವಲ್ಪ ಫ್ರೈ ಮಾಡ್ಕೊಂಡಾದ ನಂತರ ಈಗ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈರುಳ್ಳಿ ಒಂದು 70% ಫ್ರೈ ಆದರೆ ಸಾಕಾಗುತ್ತೆ. ನೋಡಿ, ತೆಂಗಿನಕಾಯಿ ತುರಿ ಒಂದು 2 ಚಮಚದಷ್ಟು ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದೇನು ಫುಲ್ ಫ್ರೈ ಮಾಡ್ಕೋಬೇಕಾಗಿಲ್ಲ, ಸ್ವಲ್ಪ ಹಾಗೆ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ ಫ್ರೆಂಡ್ಸ್. ಇದು ಸೊಪ್ಪು ಈಗ ಹಾಕೋತಾ ಇದ್ದೀನಿ ನೋಡಿ, ತೊಳೆದಿದ್ದೀನಿ ನೀರಲ್ಲಿ. ನೀರಿನ ಅಂಶ ಇರೋದ್ರಿಂದ ಇದಕ್ಕೆ ಬೇಯಿಸೋಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ. ಇದು ತುಂಬಾ ಬೇಗ ಆಗುತ್ತೆ ಫ್ರೆಂಡ್ಸ್, ಬೇಗ ಬೆಂದುಬಿಡುತ್ತೆ ಇದು. ಒಂದು 2 ನಿಮಿಷ ಇಟ್ಟರೆ ಸಾಕು, ಬೆಂದುಬಿಡುತ್ತೆ ಇದು. ಆ್ಯಕ್ಚುಲಿ ಇದು ಮಿಕ್ಸ್ ಮಾಡೋ ಅಷ್ಟರಲ್ಲೇ ಒಂದು 30 to 40% ನೋಡಿ ಇದು ಬೆಂದುಬಿಡುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕಲ್ಲ ಒಗ್ಗರಣೆಯಲ್ಲಿ, ಹಾಗಾಗಿ ತುಂಬ ಬೇಗ ಆಗುತ್ತೆ, ತುಂಬಾ ಹೆಲ್ದಿ, ಅಷ್ಟೇ ಈಸಿ ಕೂಡ, ಮತ್ತು ತುಂಬ ಟೇಸ್ಟಿ ಕೂಡ ಇದು. ನೋಡಿ, ಮಿಕ್ಸ್ ಮಾಡೋ ಅಷ್ಟರಲ್ಲೇ ಎಷ್ಟು ಬಾಡ್ಬಿಡುತ್ತೆ ಸೊಪ್ಪು, ಬೆಂದ್ಬಿಡ್ತು. ಈಗ ಇದನ್ನು ಮುಚ್ಚಿಬಿಟ್ಟು ಒಂದು 2 ಮಿನಿಟ್ಸ್ ನಾನು ಲೋ ಹೀಟಲ್ಲೇ ಬೇಯಿಸ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ನೀರೇ ಹಾಕಿಲ್ಲ, ಸೊಪ್ಪು ತೊಳೆದಿದ್ದೆ ಅಷ್ಟೇ.
ನೋಡಿ, ಆಗಲೇ ಬೆಂದ್ಬಿಟ್ಟಿದೆ, ಒಂದು 80% ಬೆಂದಿದೆ ಇದು. ಇದಕ್ಕೆಲ್ಲ ಮಸಾಲೆ ಎಲ್ಲ ಹಾಕಿ, ಮಸಾಲೆ ಅಂದರೆ ಖಾರದ ಪುಡಿ, ಅರಿಶಿನ ಪುಡಿ, ಉಪ್ಪು, ಹುಣಸೆ ಹುಳಿ ಎಲ್ಲನೂ ಹಾಕ್ಬಿಟ್ಟು ಇವಾಗ ನಾನು ಒಂದು ಮತ್ತೆ 2 ಮಿನಿಟ್ಸ್ ಇಟ್ಟರೆ ಅದಕ್ಕೆಲ್ಲ ಒಗ್ಗರಣೆದು ಏನೆಲ್ಲ ಇದೆ ಎಲ್ಲ ಹತ್ಕೊಳ್ಳುತ್ತೆ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪು ಹಾಕ್ತಾಯಿದ್ದೀನಿ. ಹುಣಸೆ ಹುಳಿ ಕೂಡ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್ ನಾನು. ಹುಣಸೆ ಹುಳಿ ಮತ್ತು ಬೆಳ್ಳುಳ್ಳಿ ಇದಕ್ಕೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹುಳಿ ಸ್ವಲ್ಪ ಮುಂದೆನೇ ಇರಬೇಕು, ಬಾಯಿ ಕಡ್ತಾ ಬರಲ್ಲ. ಇದರಲ್ಲಿ ಕೆಸರು ಸೊಪ್ಪಲ್ಲಿ ಒಂದು 3-4 ಥರ ಇರುತ್ತೆ, ಒಂದೊಂದು ಒಂದೊಂದು ರೀತಿ ಇರುತ್ತೆ. ನೋಡಿಕೊಂಡು ನೀವು ಒಂದು ಸತಿ ಮಾಡಿದ್ರೆ ಗೊತ್ತಾಗುತ್ತೆ ಯಾವುದು ಹೇಗಿರುತ್ತೆ ಅಂದ್ಬಿಟ್ಟು. ಇದು ಗೆಡ್ಡೆ ಕೆಸ ಅಂತೀವಿ ನಾವು, ಅದನ್ನೇ ನಾನು ಮಾಡ್ತಿರೋದು ಆ್ಯಕ್ಚುಲಿ. ನೀರು ಕೆಸ, ಗೆಡ್ಡೆ ಕೆಸ ಮತ್ತು ಹಾಲು ಕೇಸು ಅಂತ ಏನೇನೋ 3-4 ಥರ ಇರುತ್ತೆ ಇದರಲ್ಲಿ. ಗೆಡ್ಡೆ ಕೆಸ ಅಂದರೆ ನಾವು ಮನೆಯಲ್ಲೇ ಬೆಳ್ಕೊತೀವಿ. ನೋಡಿ, ಈಗ ಖಾರದ ಪುಡಿ, ಹಸಿ ಧನಿಯಾ ಪುಡಿ ಮತ್ತು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರು ಬೌಲ್ ತೊಳೆದು ಹಾಕ್ಕೊಂಡಿದ್ದೀನಿ ನಾನು. ನೀವು ಬೇಕಾದ್ರೆ ಇನ್ನೂ ಸ್ವಲ್ಪ ನೀರು ಹಾಕೋಬೋದು ಬೇಕಾದರೆ. ಇದಕ್ಕೆ ಚೆನ್ನಾಗಿ ಬೇಯಿಸ್ಬೇಕಲ್ಲ, ಬೆಂದಿದೆ ಆಲ್ಮೋಸ್ಟು, ಮಸಾಲೆ ಎಲ್ಲ ಅಂಟ್ಕೋಬೇಕಲ್ಲ, ಇದಕ್ಕೆ ಉಪ್ಪು ಖಾರ ಎಲ್ಲ ಹತ್ಕೋಬೇಕಲ್ಲ, ಹಾಗಾಗಿ ಒಂಚೂರು ಬೇಕಾದ್ರೆ ನೀರು ಜಾಸ್ತಿ ಹಾಕೋಬೋದು. ಇಷ್ಟು ಸಾಕಾಗುತ್ತೆ ಡ್ರೈ ಫ್ರೈ ಆಗಿರೋದ್ರಿಂದ. ಈಗ ನೋಡಿ, ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಮುಚ್ಚಿ ಮತ್ತೆ ಒಂದು 2 ಮಿನಿಟ್ಸ್ ನಾನು ಬೇಯಿಸ್ತಾ ಇದ್ದೀನಿ. ನೋಡಿ, ಈಗ 2 ನಿಮಿಷ ಆದ ನಂತರ ತೆಗಿತೀನಿ. ನಾನು ಲೋ ಹೀಟಲ್ಲೇ ಇಟ್ಟಿದ್ದೆ. ನೋಡಿ, ಚೆನ್ನಾಗಿ ಬೆಂದಿದೆ, ಪರ್ಫೆಕ್ಟಾಗಿದೆ. ಇದಕ್ಕೆ ಗರಂ ಮಸಾಲೆಲ್ಲ ಏನೂ ಹಾಕೋಬಾರ್ದು ಫ್ರೆಂಡ್ಸ್. ಇದಕ್ಕೆ ಇದು ಏನು ನ್ಯಾಚುರಲ್ಲಾಗಿ ಸೊಪ್ಪು, ನ್ಯಾಚುರಲ್ ಆಗಿರೋ ಸೊಪ್ಪು ಹಾಗೇ ನ್ಯಾಚುರಲ್ಲಾಗೆ ಮಾಡಬೇಕು. ತುಂಬ ಚೆನ್ನಾಗಿರುತ್ತೆ ನಿಜವಾಗ್ಲೂ. ಈ ಥರ ಸೊಪ್ಪನ್ನ ಮಾಡ್ಕೊಂಡು ತಿಂದಿರಬೇಕು ನೀವು, ಗೊತ್ತಿರುತ್ತೆ ಅದ್ರದ್ದು ರುಚಿ ಹೇಗಿರುತ್ತೆ ಅಂದ್ಬಿಟ್ಟು. ರೆಡಿ ಆಯಿತು ಪಲ್ಯ. ಈಗ ಅಕ್ಕಿ ರೊಟ್ಟಿ, ಕೈ ರೊಟ್ಟಿನ ಮಾಡ್ಕೊಳ್ಳೋಣ ಬನ್ನಿ. ಇದಕ್ಕೆ ತುಂಬ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ ಇದು ಪಲ್ಯ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಊಟಕ್ಕೂ ಅನ್ನಕ್ಕೂ ಕೂಡ ಊಟ ಮಾಡ್ಕೊಬೋದು. ನೋಡಿ, ಇಲ್ಲಿ ಅಕ್ಕಿ ಹಿಟ್ಟು ಮತ್ತು ಅನ್ನನ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು. ಅದಕ್ಕೆ ಈಗ ಒಂಚೂರು ಉಪ್ಪು ಹಾಕ್ಕೊಂಡು ಕಲಿಸ್ಕೊಂಡಿದ್ದೀನಿ. ಅನ್ನದಿಂದ ನಾನು ಕೈ ರೊಟ್ಟಿ ಮಾಡೋದು. ನೋಡಿ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ನಾದ್ಕೋಬೇಕು ಫಸ್ಟು ಅಕ್ಕಿ ಹಿಟ್ಟು, ಅನ್ನ, ಉಪ್ಪು ಹಾಕೋಬಿಟ್ಟು ಚೆನ್ನಾಗಿ ನಾದ್ಕೋಬೇಕು. ಇದು ಆ್ಯಕ್ಚುಲಿ ರಾತ್ರಿ ಮಾಡಿಟ್ಟಿರುವಂತಹ ಅನ್ನದಿಂದ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿಗಳು. ನೀವು ಬೇಕಾದರೆ ಇದ್ರದ್ದು ಪ್ರೆಸ್ ಬರುತ್ತೆ, ಈ ಥರನೇ ಚೆನ್ನಾಗಿ ನಾದ್ಕೊಂಡು ಉಂಡೆ ಮಾಡಿಕೊಂಡು ಪ್ರೆಸ್ಸಲ್ಲಿ ಬೇಕಾದ್ರೆ ಪ್ರೆಸ್ ಮಾಡಿಕೊಂಡು ಆ ನಂತರ ಬೇಯಿಸ್ಕೋಬೋದು. ಈ ಥರ ಕೈಯಲ್ಲಿ ಮಾಡೋಕ್ಕೆ ಬರಲ್ಲ ಅಂತ ಅನ್ನೋ ಅಂಥವ್ರು ಪ್ರೆಸ್ಸಲ್ಲಿ ಪ್ರೆಸ್ ಮಾಡ್ಬೋದು. ಇದರದ್ದೇ ಪ್ರೆಸ್ಸರ್ ಬರುತ್ತೆ. ಒಂದು 2-3 ಸತಿ ಈ ಥರ ಟ್ರೈ ಮಾಡಿ, ಖಂಡಿತ ಎಲ್ಲರಿಗೂ ಬರುತ್ತೆ. ಸ್ವಲ್ಪ ದಪ್ಪ ಆಗ್ಬೋದು ಸ್ಟಾರ್ಟಿಂಗು, ಆ ನಂತರ ಎಷ್ಟು ತೆಳು ಬೇಕಾದರೂ ನೀವೇ ಮಾಡ್ಕೊಳ್ತೀರಾ, ಖಂಡಿತ ಎಲ್ಲರೂ ಮಾಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಅಕ್ಕಿ ರೊಟ್ಟಿ ಈ ಥರ ಮಾಡಿಕೊಂಡ್ರೆ, ಸಖತ್ತು ಟೇಸ್ಟಿ ಕೂಡ. ಅದರಲ್ಲೂ ಈ ಕೆಸಿನ ಸೊಪ್ಪಿನ ಪಲ್ಯ ಜೊತೆ ಒಳ್ಳೆ ಕಾಂಬಿನೇಷನ್ನು. ಕೆಸಿನ ಸೊಪ್ಪು ಅಂತಲೇ ಅಲ್ಲ, ಬೇರೆ ಯಾವುದೇ ನಾನ್ ವೆಜ್ಜಿಗೆ ಮತ್ತು ತರಕಾರಿ ಪಲ್ಯಗಳಿಗೆ, ಚಟ್ನಿ ಕೂಡ, ಕಾಯಿ ಚಟ್ನಿಗೂ ಅಕ್ಕಿ ರೊಟ್ಟಿಗೂ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಎಲ್ಲ ಅದಕ್ಕೂ ಚೆನ್ನಾಗಿರುತ್ತೆ ಇದು ರೊಟ್ಟಿ.
ಚೆನ್ನಾಗಿ ಬೇಯಿಸ್ಕೋಬೇಕು. ಕೆಂಡದಲ್ಲಿ ಬೇಯಿಸಿದ್ರೆ ಇನ್ನೂ ಚೆನ್ನಾಗಾಗುತ್ತೆ. ಕೆಂಡ ಸೌದೆ ಒಲೆ ಆದರೆ. ನಾವಿಲ್ಲಿ ಹೆಂಚಲ್ಲೇ ಬೇಯಿಸ್ಕೊಳ್ತಿದ್ವಿ ಗ್ಯಾಸ್ ಆಗಿರೋದ್ರಿಂದ. ತುಂಬ ಸಾಫ್ಟ್ ಹಾಗೆಯೇ ಟೇಸ್ಟ್ ಇದು. ನೋಡಿ ಹೇಗೆ ಪ್ರೆಸ್ ಮಾಡ್ಕೋಬೇಕಂತ ಸ್ವಲ್ಪ ಅಬ್ಸರ್ವ್ ಮಾಡಿದ್ರೆ ನೀವು ಕೂಡ ಮಾಡ್ಬೋದು. ಇದು ದೊಡ್ಡ ವಿಷಯ ಅಲ್ವೇ ಅಲ್ಲ, ಖಂಡಿತ ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಈಸಿ ಕೂಡ. ಬರಲಿಲ್ಲ ಅಂದರೆ ತೊಂದರೆ ಇಲ್ಲ, ನೀವು ಬೇಕಾದರೆ ಬರಲಿಲ್ಲ ಅಂದರೆ ಹಾಗೆಯೇ ಪೇಪರ್ ಹಾಕ್ಕೊಂಡು ಪ್ಲಾಸ್ಟಿಕ್ ಶೀಟ್ ಹಾಕೊಂಡು ನೀರು ಅದ್ಕೊಂಡು ತಟ್ಬೋದು. ಲತೋಡಿಯಿಂದ ಕೂಡ ಲಟ್ಟಿಸ್ಬೋದು ಇದನ್ನು ಹಿಟ್ಟು ಹಾಕ್ಕೊಂಡು. ಆ ನಂತರ ನೀರು ಹಚ್ಚಿಬಿಟ್ಟು ಬೇಯಿಸ್ಬೇಕಾಗತ್ತೆ. ನೋಡಿ ಹೀಗೆ ಪ್ರೆಸ್ ಮಾಡಬೇಕು, ನೀರು ಎದ್ಕೊಂಡು ಎದ್ಕೊಂಡು ಪ್ರೆಸ್ ಮಾಡ್ಕೋಬೇಕು. ಸಾಮಾನ್ಯ ಮಲೆನಾಡು ಸೈಡೆಲ್ಲ ಮೂಡಿಗೆರೆ, ಸಕಲೇಶ್ಪುರ, ಹಾಸನ ಈ ಕಡೆ ಎಲ್ಲ ಕೈ ರೊಟ್ಟಿನೇ ಜಾಸ್ತಿ ಮಾಡೋದು. ಕೆಲವರೆಲ್ಲ ಬರದೇ ಇರೋಂಥವ್ರು ಪ್ರೆಸ್ಸರಲ್ಲಿ ಪ್ರೆಸ್ ಮಾಡ್ತಾರೆ. ಬಟ್ ಬರೋ ಅಂಥವ್ರು ತುಂಬ ಜನ ಇದ್ದಾರೆ. 90 to 80% ಅಂತೂ ಕೈ ರೊಟ್ಟಿ ಕೈಯಲ್ಲಿ ಮಾಡೋಂಥವ್ರು ಇದ್ದಾರೆ. ಒಂದು 20% ಮಾತ್ರ ಪ್ರೆಸ್ ಮಾಡ್ತಾರೆ. ಇನ್ನು ಕೆಲವರು ಪೇಪರ್ ಶೀಟ್, ಪ್ಲಾಸ್ಟಿಕ್ ಶೀಟನ್ನ ಹಾಕ್ಕೊಂಡು ತಟ್ಕೊಳ್ತಾರೆ. ಯಾವ ರೀತಿ ಮಾಡಿದ್ರೂ ಕೈ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಅಕ್ಕಿ ಅನ್ನದಿಂದ ಮಾಡೋದಲ್ವ, ಹಾಗಾಗಿ ಗರಿ ಗರಿಯಾಗಿ ಸಖತ್ತು ಟೇಸ್ಟಿಯಾಗಿರುತ್ತೆ. ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಖಂಡಿತ ಟ್ರೈ ಮಾಡಿ, ಬರುತ್ತೆ, ನೀವು ಮಾಡಬಹುದು, ಯಾರು ಬೇಕಾದರೂ ಮಾಡ್ಬೋದು. ದೊಡ್ಡ ವಿಷಯ ಏನಲ್ಲ ಮಾಡೋದು. ನೋಡಿ ರೆಡಿ ಆಯಿತು. ಈಗ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಕೆಸಿನ ಸೊಪ್ಪಿನ ಪಲ್ಯ, ಅಕ್ಕಿ ರೊಟ್ಟಿ, ಕೈ ರೊಟ್ಟಿ ಸಖತ್ತಾಗಿದೆ ನಿಜವಾಗ್ಲೂ. ತಿಂದು ಗೊತ್ತಿರೋರಿಗೆ ಗೊತ್ತಿದ್ದು ರುಚಿ ಏನು ಅಂದ್ಬಿಟ್ಟು. ಸಾಫ್ಟ್ ಸಾಫ್ಟಾಗಿರುತ್ತೆ ನೋಡಿ. ಒಂದು ಸತಿ ಮಾಡ್ಕೊಂಡು ತಿಂದರೆ ಪದೇ ಪದೇ ಮಾಡ್ಕೊಂಡು ತಿಂತೀರ, ಅಷ್ಟು ಚೆನ್ನಾಗಿರುತ್ತೆ ಅಕ್ಕಿ ರೊಟ್ಟಿ. ಹಾಗೆಯೇ ಕೆಸಿನ ಸೊಪ್ಪು ಪಲ್ಯ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಕೂಡ, ಅಷ್ಟೇ ಚೆನ್ನಾಗಿದೆ. ಈಸಿ, ಬೇಗ ಆಗುತ್ತೆ ಇದು ಪಲ್ಯ. ಡ್ರೈ ಫ್ರೈ ಇದು ಆ್ಯಕ್ಚುಲಿ. ಇದನ್ನೇ ಸಾರು ಮಾಡ್ಬೋದು. ಹಾಗೆಯೇ ಕಾಳು ಬೇಳೆ ಹಾಕಿ ಪಲ್ಯ ಕಾಳು ಹಾಕಿ ಪಲ್ಯ ಗಟ್ಟಿಗೆ ಮಾಡ್ಕೋಬೋದು ಗೊಜ್ಜು ಥರ. ಇದು ಡ್ರೈ ಫ್ರೈ ಸಖತ್ತಾಗಿದೆ ನಿಜವಾಗ್ಲೂ ಫ್ರೆಂಡ್ಸ್. ಇದು ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಖಂಡಿತ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು ನನ್ನ ಚಾನಲ್ಗೆ ಕಮೆಂಟ್ ಮಾಡಿ. ಮತ್ತೊಂದು ಒಳ್ಳೆಯ ವಿಡಿಯೋದೊಂದಿಗೆ ಮತ್ತೆ ಬರ್ತಾಯಿದ್ದೀನಿ. ಅಲ್ಲಿ ತನಕ take care, bye bye, thank you, thanks for watching.